ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಮಾಡ್ತಾ, ಇವತ್ತು ನಾನು ಈ ಜೀವಾಮೃತ ಮಾಡಿದ್ರು ಅದನ್ನು ಜೀವಾಮೃತನ ಸಿಂಪಡಣೆ ಮಾಡಬೇಕು. ಅದನ್ನು ಅದಕ್ಕಿಂತ ಮುಂಚೆ ಏನೇನು ಮಾಡ್ತೀನಿ ಅಂತ ಹೇಳ್ತಾ ಹೋಗ್ತೀನಿ ನಿಮಗೆ. ನಾವು ಜೀವಾಮೃತನ ಮ್ಯಾನ್ಯುಯಲಿ ಸಿಂಪಡಣೆ ಮಾಡ್ತೀವಿ, ಮೀನ್ಸ್ ಯಾವುದು ವೆಂಚೂರಿ ಯಾವುದು ಯೂಸ್ ಮಾಡಲ್ಲ. ನೋಡಿ, ಇದನ್ನು ಮೊದಲು ಚೆನ್ನಾಗಿ ತಿರ್ಸ್ಕೋಬೇಕು, ಸ್ವಲ್ಪ ಗಟ್ಟಿಯಾಗ್ಬಿಟ್ಟಿದೆ. ನಾವು ಜೀವಾಮೃತ ಮಾಡಬೇಕಾದ್ರೆ ಏನು ಹತ್ತು ಲೀಟ್ರು ಗಂಜಲ, ಒಂದು ಹತ್ತು ಹದಿನೈದು ಕೆ ಜಿ ಸಗಣಿ, ಒಂದು ಎರಡು ಕೆ ಜಿ ಹುರುಳಿಕಾಳು ಹಿಟ್ಟು, ಬೆಲ್ಲ ಎಲ್ಲ ಹಾಕಿ ರೆಡಿ ಮಾಡಿದ್ದು. ನೋಡಿ, ಚೆನ್ನಾಗಿ ತಿರ್ಸಿದ್ದೀವಿ. ನೋಡಿ ಯಾವ ಥರ ಅಂದರೆ ಫುಲ್ಲು ಒಳ್ಳೆ ನೀರಿದ್ದಂಗಿದೆ. ನಾವು ಇದ್ರ ಜೊತೆಗೆ ಬರೀ ಜೀವಾಮೃತ ಮಾತ್ರ ನಾವು ಕೊಡೋದಿಲ್ಲ, ಇದ್ರ ಜೊತೆಗೆ ನಾವು ಏನು ಹಸುವಿನ ಕಸದಿಂದ ಮಾಡಿರೋಂಥ ಏನು ದ್ರವರೂಪದ ಗೊಬ್ಬರ ಇದೆಯಲ್ಲ ಅದನ್ನು ಒಂದು ಇಪ್ಪತ್ತು ಲೀಟ್ರ್ ಹಾಕ್ತೀವಿ ಒಳಗಡೆ. ಜೊತೆಗೆ ನಾವು ಪ್ರಿಪೇರ್ ಮಾಡಿರೋಂಥ ಮೀನೆಣ್ಣೆ ಏನು fish amaino acid ಅಂತ ಕರಿತೀವೋ ಅದೊಂದು ಲಿಕ್ವಿಡ್ ಇದೆ, ಅದೊಂದು ಒಂದು ಅರ್ಧ ಲೀಟ್ರು ಇಲ್ಲ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಕ್ತೀನಿ ಅದಕ್ಕೆ. ಸೊ ಈಗ ಇದು ಫಿಲ್ ಆಗಿದೆ. ಇದರಲ್ಲಿ ಒಂದು ಇಪ್ಪತ್ತು ಲೀಟ್ರ್ ಮೊದಲು ತಗೋಬೇಕು, ಫಸ್ಟು ಹೊರಗಡೆ ತಕ್ಕೋಬೇಕು. ತಗೊಂಡಾದ್ಮೇಲೆ ಅದಕ್ಕೆ ಇನ್ನೊಂದು ಏನಿದೆ ಹೇಳಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ತೀನಿ ನಾನು. ನೀನು ಹಾಕಿದ್ರೆ ಬಂದ್ಬಿಟ್ಟಿದೆ, ಇಷ್ಟೊಂದು ಕಲರ್ ಚೇಂಜ್ ಆಗ್ಬಿಟ್ಟಿದೆ.
ಹ್ಞೂ ಮಜ್ಜಿಗೆ.
ಸ್ನೇಹಿತರೆ ನೋಡಿ, ಇದು ನಾವು ಪ್ರಿಪೇರ್ ಮಾಡಿದ್ವಲ್ಲ ಏನು ದ ಹಸಿನಿಂದ ಬಂದಿರೋಂಥ ಕಸದಿಂದ ಆ ದ್ರಾವಣ ಇದು. ಇದರಲ್ಲಿ ನಾವು ಒಂದೆರಡು ನಾವೊಂದೆರಡು ಬಿಂದಿಗೆ ತಗೋತೀವಿ ಈಗ ಜೀವಾಮೃತಕ್ಕೆ ಮಿಕ್ಸ್ ಮಾಡೋಕ್ಕೆ. ಕಲಸಿರೋ ಚೆನ್ನಾಗಿ ತಾಡಿ ಬೇಡ ಬಿಂದಿಗೆ ತಾಡ್ಸಿ ಮಣ್ಣು ಹಾಕ್ರಿ ಹಂಗೆ.
ಹ್ಞೂ
ಸ್ಮೆಲ್ಲೆಲ್ಲ ಕಡಿಮೆ ಆಗಿದೆಯಲ್ಲ ಒಂದು ಸ್ವಲ್ಪ, ಮೊದಲಿದ್ದಾಗಿಂದಷ್ಟಿಲ್ಲ.
ಮೊದಲು ಮೊದಲು ಕಣ್ಕ.
ಸೊ ನಾವು ಇದನ್ನು ಜೀವಾಮೃತಕ್ಕೆ ಮಿಕ್ಸ್ ಮಾಡ್ತೀವಿ. ಹಾಗೆ ಮುಚ್ಚಿಬಿಡಿ ಮತ್ತೆ ಅದನ್ನು. ಸ್ನೇಹಿತರೆ ನೋಡಿ, ನಾನು ಮಾಡಿರುವ ಮೀನಾಮೃತದ ಬಗ್ಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ ಯಾವ ಥರ ಆಗಿದೆ, ರೆಡಿ ಆಗಿದೆ. ನಾನು ಮಾಡ್ಬೇಕಾದ್ರೆ ಏನು ಮಾಡಿದೆ ಅಂದರೆ, ಒಂದು ಎರಡು ಕೆ ಜಿ ಏನು ಮೀನಿಂದ ವೇಸ್ಟ್ ಬರುತ್ತಲ್ಲ ಮೀನು ಕ್ಲೀನ್ ಮಾಡಿದಾಗ, ಅದನ್ನು ತಗೊಂಡಿದ್ದೆ. ಅದ್ರ ಜೊತೆಗೆ ಸೇಮ್ ಎರಡು ಕೆ ಜಿಯಷ್ಟು ಬೆಲ್ಲ ಹಾಕಿ ಒಂದು ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳು ಇಟ್ಟಿದ್ದೆ. ಎರಡು ಮೂರು ತಿಂಗಳಾದಮೇಲೆ ನೋಡಿ ಅದ್ರ ಕೆಳಗಡೆ ಒಂದು ಕ್ಯಾಪ್ ಇತ್ತು. ಈಗ ನೋಡಿ ಯಾವ ಥರ ಆಗಿದೆ ಅಂತ. ಒಳ್ಳೆ ನೋಡಿ ಮೀನು ವೇಸ್ಟ್ ಎಲ್ಲ ಹಂಗಂಗೆ ಇದೆ, ಚೆನ್ನಾಗಿ ಇದಾಗಿದೆ ಒಳ್ಳೆ. ನೋಡಿ ಕರಗಿ, ನಾವೇ ನೀರು ಹಾಕಿರಲ್ಲ ಇದಕ್ಕೆ, ನಾರ್ಮಲ್ ಜಸ್ಟು ಮೀನಿನ ವೇಸ್ಟು ಮತ್ತು ಬೆಲ್ಲ ಮಾತ್ರ ಹಾಕಿದ್ದು. ನೋಡಿ ಯಾವ ಥರ ಲಿಕ್ವಿಡ್ ಆಗಿದೆ, ಸಖತ್ತಾಗಿದೆ. ಸೊ ನಾವು ಇದನ್ನು ಗಿಡಕ್ಕೆ ಯಾವ ಥರ ಅಂದರೆ ಒಂದು ಹತ್ತು ಲೀಟ್ರಿಗೆ ಒಂದು ಫೈವ್ ಎಮ್ ಎಲ್ ಆ ಥರ ಹಾಕ್ಕೊಂಡು ಸಿಂಪಡಣೆ ಮಾಡ್ಬೋದು. ಅದ್ರ ಬದಲು ನಾವೇನು ಮಾಡ್ತೀನಿ ಅಂದರೆ, ಈಗ ನಾನು ಜೀವಾಮೃತ ಬಿಡ್ತೀನಲ್ಲ ಅದಕ್ಕೆ ಸೊ ಇನ್ನೂರು ಲೀಟ್ರಿಗೆ ಒಂದು ನೂರು ಎಮ್ ಎಲ್ ಥರ ಹಾಕ್ತೀನಿ. ನೂರು ಎಮ್ ಎಲ್ ಥರ ಹಾಕ್ಬಿಟ್ಟು ಜೀವಾಮೃತನ ಸಿಂಪಡಣೆ ಮಾಡ್ಬೋದು. ನೋಡಿ ಈಗ ಈ ಮೀನೆಣ್ಣೆ ಇದೆಯಲ್ಲ, ಚೆನ್ನಾಗಿ ತಿರ್ಸ್ಕೊಂಡು ಇದರಲ್ಲಿ ಒಂದು ಅರ್ಧ ಲೀಟ್ರ್ ತಗೋತೀವಿ, ಸಾಕಷ್ಟೇ. ನೋಡಿ ಈಗ ನಾವು ತಂದಿರೋ ಮೀನೆಣ್ಣೆನ ಇದಕ್ಕೆ ಮಿಕ್ಸ್ ಮಾಡ್ತೀವಿ ಜೀವಾಮೃತಕ್ಕೆ. ಮೀನೆಣ್ಣೆ ಜಾಸ್ತಿ ಆಗೋಕೆ ಹೋಗ್ಬೇಡಿ, ಏನಕ್ಕೆ ಅಂದರೆ ತುಂಬ ಹೀಟ್ ಇರುತ್ತದು. ಮ್ಯಾಕ್ಸಿಮಮ್ ಅಂದರೆ ಒಂದು ಲೀಟ್ರಿಗೆ ಒಂದು five M L to ten L ten M L ಹಾಕ್ಬೋದು ಅಷ್ಟೇ. ಸೊ ನಮ್ಮದು ಇನ್ನೂರು ಲೀಟ್ರ್ ಡ್ರಮ್ ಇರೋದ್ರಿಂದ ಒಂದು ಅರ್ಧ ಲೀಟ್ರ್ ಓಕೆ. ಅಂದರೆ ಇದು ತುಂಬ ದಿನ ಆಗಿದೆ ಮಾಡಿ. ಸೊ ಒಂದು ಇನ್ನೂರಿಂದ ಮುನ್ನೂರು ಎಮ್ ಎಲ್ ಇದೆ ಇದು ಅನಿಸುತ್ತೆ. ಇಲ್ಲಿ ಮಿಕ್ಸ್ ಮಾಡ್ತೀವಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕೆಲ್ಲ ನಾವೇ ಸೇರಿಸಿ. ಇದಕ್ಕೆ ನೋಡಿ ನಾವು ತಂದಿರೋಂಥ ಏನು ದನಿಂದು ಏನು ತಂದ್ವಲ್ಲ ಗೊಬ್ಬರ, ಅದನ್ನು ಮಿಕ್ಸ್ ಮಾಡ್ತೀವಿ ಇದಕ್ಕೆ. ಸೊ ಒಂದು ಡ್ರಮ್ಮಿಗೆ ಈ ಥರ ಎರಡು ಬ ಬಿಂದಿಗೆ ಹುಯ್ತೀವಿ. ಸೊ ಇನ್ನೂರು ಲೀಟ್ರಿಗೆ ಇಪ್ಪತ್ತು ಲೀಟ್ರ್ ಹಾಕ್ದಂಗೆ ಆಗುತ್ತೆ.
ಸ್ನೇಹಿತರೆ, ನಾನು ಹೀಗೆ ಪ್ರತಿ ಗಿಡಕ್ಕೂ ನಾವು ಬಿನ್ಗೆ ಯೂಸ್ ಮಾಡ್ಕೊಂಡು ಒಂದು ಅರ್ಧ ಲೀಟ್ರು ಒಂದೊಂದು ಲೀಟ್ರು ಪ್ರತಿ ಗಿಡಕ್ಕೂ ಉಯ್ತಾ ಹೋಗ್ತೀವಿ. ಸೊ ಹೀಗೆ ಆಲ್ಮೋಸ್ಟ್ ಎಲ್ಲ ಐನೂರು ಲೀಟ್ರನ್ನು ಖಾಲಿ ಮಾಡಿದ್ದೀವಿ. ಸೊ ಈ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಏನಾದರೂ ಇದ್ದರೆ ಕಮೆಂಟ್ಸ್ ಹಾಕಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Bye.